ಹಲೋ
ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ಕೋಲಾರ ಘಟಕ ವ್ಯವಸ್ಥಾಪಕರ ಸರ್ KSRTC?
ಇಲ್ಲ, 614 ಮಾತಾಡಿ ಅವ್ರಿಗೆ. 614.
ತಾವು ಸರ್, ತಾವು ಸರ್?
ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ KSRTC.
Sir ನೀವೇ ಸಾಕು ಸರ್ ನನಗೆ. ನಮಸ್ತೆ ಸರ್, ನನ್ನ ಹೆಸರು ಪ್ರಸನ್ನ ಕುಮಾರ್ ಸ್ವಾಮಿ ಅಂತ.
ನಮಸ್ಕಾರ, ಹೇಳಿ ಸ್ವಾಮಿಯವರೇ.
ನಮ್ಮ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇದೆ, ಕೇಸರಿ ಬೇಕಾಗಿತ್ತು, ಎಲ್ಲಿ ಸಿಗುತ್ತೆ ಸರ್?
ಕೇಸರಿನ ಅಂದ್ರೆ
ನೀವು ಬಸ್ಗಳ ಮೇಲೆಲ್ಲ ಪ್ರಚಾರ ಕೊಡ್ತಾ ಇದ್ದೀರಾ ಸರ್, ಕಣ ಕಣದಲ್ಲೂ ಕೇಸರಿ ಅಂತ ಹೇಳ್ಬಿಟ್ಟು.
ಇವ್ರೆ ಒಂದ್ ನಿಮಿಷ, ತಾವು ವ್ಯಂಗ್ಯವಾಗಿ ಮಾತಾಡ್ತಾ ಇದ್ದೀರಿ, ದಯವಿಟ್ಟು ಹಂಗೆ ಮಾತಾಡ್ಬಿಡಿ.
ನಾನು ವ್ಯಂಗ್ಯವಾಗಿ ಮಾತಾಡ್ತಾ ಇಲ್ಲ ಸರ್, ದಯವಿಟ್ಟು. ನಾನು ಸತ್ಯವಾಗಿ ನ್ಯಾಯವಾಗಿ ಮಾತಾಡ್ತಾ ಇದ್ದೀನಿ, ಅದು ವ್ಯಂಗ್ಯ ಅಲ್ಲ.
ಹಾ
ಹಿಂದಿಯಲ್ಲಿ ಹಾಕಿದ್ದೀರಾ.
ಹ್ಮ್
ನಾನು ಬೇತಮಂಗಲ ಟು KGF bus ಸ್ವಲ್ಪ ಹಿಂದ್ಗಡೆನೆ ಬರ್ತಾ ಇದ್ದೀನಿ.
ಹ್ಮ್
ಆದ್ರೆ ಸರ್ಕಾರದ ಆದೇಶನೇ ಇದೆ, 60 ಭಾಗ ಕನ್ನಡ, 40 ಭಾಗ ವ್ಯವಹಾರಿಕ ಭಾಷೆ ಅಂತ. ಆದ್ರೆ ಸಂಪೂರ್ಣವಾಗಿ ಹಿಂದಿಯಲ್ಲಿ ಹಾಕಿದ್ದೀರಿ ಒಂದು.
ಓಕೆ. ಹ್ಮ್
ಎರಡನೇದು, ಅಂತ ಮಾದಕ ವಸ್ತುಗಳನ್ನ ಚಪ್ಪಲಿ, ನೇಟಿ, ಕಾಚ ಇಂಥವೆಲ್ಲ ಹಾಕೋ ಅವಶ್ಯಕತೆ ಇದೆಯಾ ಸರ್ ನಮ್ಮ ಸಾರಿಗೆ ಸಂಸ್ಥೆ ಮೇಲೆ?
ಅಲ್ಲ, ಇಲ್ಲ, ಖಂಡಿತ. ಈಗ ನೀವ್ ಹೇಳೋದ್ ನಾನು ಪೂರ್ತಿ ತೆಗೆದಾಕೋದಿಲ್ಲ, ನಿಮ್ ಮಾತಲ್ಲಿ ಅರ್ಥ ಇದೆ.
ಹಾ
ಖಂಡಿತ ನಾನು ನೀವು ತೆಗಿಲಿಕ್ಕೆ ಇದು ವ್ಯವಸ್ಥೆ ಮಾಡಿ ಬೇರೆ ಕನ್ನಡ ಖಂಡಿತ ನಾವು ಕನ್ನಡದವರೇ, ನಾವು ಕನ್ನಡ ರಾಜ್ಯೋತ್ಸವನ ಬಹಳ ಚೆನ್ನಾಗಿ ಮಾಡಿದ್ವಿ. ಇವಾಗ ಈ ತಿಂಗಳು ಕೂಡ ನಾವು ನೋಡಿರ್ಬೇಕು ತಾವು ಇದರಲ್ಲಿ.
ಸರ್, ನಮಗೆ ಸಾರಿಗೆ ವ್ಯವಸ್ಥಾಪಕರು, ನಿರ್ವಾಹಕರು, ಚಾಲಕರಂದ್ರೆ ತುಂಬಾ ಯೋಧರನ್ ಬಿಟ್ರೆ ಸೇವೆ ಕೊಡ್ತಾ ನೀವೇ ಸರ್. ತುಂಬಾ ಹೃದಯ ತುಂಬಾ ನಿಮ್ಮ.
ಖಂಡಿತ ನಿಜ. ಈಗ ನೀವ್ ಹೇಳ್ದಂಗೆ ಈ ವಿಮಲ್ ಇದೆಲ್ಲ ಏನು ನೀವ್ ಹೇಳೋದ್ ವಿಮಲ್ ಬಗ್ಗೆ ತಾವ್ ಹೇಳ್ತಾ ಇದ್ರಿ ಅಲ್ವಾ?
ಹೌದು, ಚಪ್ಪಲಿನೂ ಇದೆ ಸರ್, ಚಪ್ಪಲಿನೂ ಇದೆ.
ಕರೆಕ್ಟ್. ಹ್ಮ್
ಚಪ್ಪಲಿಗಳು ಏನು ಸಾಧ್ಯ ಇಲ್ದಿರ ಹಾಕಿದ್ದಾರೆ. ಮತ್ತೆ ಯಾರೋ ಪ್ಲಾಟ್ಗಳು ಎಲ್ಲಾನು ಹಾಕ್ತಾ ಇದ್ದಾರೆ ಸರ್ ಈ ನಡುವೆ.
ಹ್ಮ್ ಹ್ಮ್
ಏನೋ ನಮ್ಮ ಮೈಸೂರು ಸ್ಯಾಂಡಲ್ ಸೋಪು ರೈತರದು ಅನುಕೂಲ ಆಗೋ ಹಾಕ್ಲಿ, ಅದು ಬಿಟ್ಬಿಟ್ಟು ಚಪ್ಪಲಿ, ನೇಟಿ, ಕಾಚ.
ಇಲ್ಲ ಇಲ್ಲ ಸ್ವಾಮಿಯವ್ರು, ಏನ್ ಗೊತ್ತಲ್ಲ ವಿಷಯ ನಿಜ, ನೀವ್ ಹೇಳೋದ್ ನಾನು ಇಲ್ಲ ಅಂತ ಹೇಳ್ತಿಲ್ಲ, ಕರೆಕ್ಟು.
ಹಾ
ನಾವು ಇದೇನಾಗುತ್ತೆ, ನಾವು ಈಗ ಬಸ್ ಸ್ಟ್ಯಾಂಡ್ ಅಲ್ಲಿ ನಮ್ದೊಂದು ಅಂಗಡಿ ಇರುತ್ತೆ ಅನ್ಕೊಳ್ಳಿ, ಶಾಪ್ ಇರುತ್ತಲ್ವಾ, ಅದು ನಾವು ಟೆಂಡರ್ ಮೂಲಕ ಯಾರು ಹಂಚಿರ್ತೀವಿ ಅವ್ರ ಅಂಗಡಿಯಲ್ಲಿ ಬಿಸ್ಕೆಟ್, ಟೀ, ಕಾಫಿ ಮಾಡ್ತಾರೆ.
ಸರಿ ಸರ್.
ಅದೇ ತರ ನಾವು ಬಸ್ ಕೂಡ ಇಷ್ಟು ಬಸ್ಗೆ ಟೆಂಡರ್ ಮಾಡಕ್ಕೆ ನಮ್ಗದು ಆದಾಯ, ಈಗ ಜನರಿಂದ ಬರೋ ಟಿಕೆಟ್ ಆದಾಯ ಜೊತೆಗೆ ಡಿಪಾರ್ಟ್ಮೆಂಟ್ಗೆ ಎಷ್ಟು ಆದಾಯ ಡಿಪಾರ್ಟ್ಮೆಂಟ್ಗೆ ಅನುಕೂಲ ಆಗುತ್ತಲ್ವಾ ಬಸ್ ತಗೊಳಕ್ಕೆ, ರಿಪೇರಿ ಮಾಡಕ್ಕೆಲ್ಲ, ಆ ದೃಷ್ಟಿಯಿಂದ ನಾವು ಕೊಟ್ಟಿರ್ತೀವಿ ಅದನ್ನ.
ಹಾ
ಬಟ್ ಕೆಲವು ವಿಷಯಗಳನ್ನ ನೀವ್ ಹೇಳದಂಗೆ ಸ್ವಲ್ಪ ಇವು ಸೆನ್ಸಿಟಿವ್ ಇದಾವೆ, ಈ ವಿಮಲ್ ಇರ್ಬೋದು ಅಥವಾ ಬೇರೆ ತಾವು ಹೇಳಿದ್ರಲ್ಲ ಈಗ, ಅದು ನಾನು ಮಾತಾಡ್ತೀನಿ.
ಹಾ
ಮತ್ತೆ ಅದು ಕನ್ನಡದ ಏನು ಅಕ್ಷರ ಇದ್ರ ಬಗ್ಗೆ ತಾವು ಬಸ್ ನಂಬರ್ ಹೇಳಿ ಸ್ವಲ್ಪ ಅದು.
ಬಸ್ಸು ಹೊರಟೋಯ್ ಸರ್, ಸ್ಕ್ರೀನ್ ಶಾಟ್ ಕಳಿಸ್ತೀನಿ ಸರ್ ತಮಗೆ.
ಓಕೆ ಓಕೆ
ಮೊನ್ನೆ ಚಪ್ಪಲಿ ಬಗ್ಗೆ ನಾನೇ ಸರ್ ವಿಡಿಯೋ ಮಾಡಾಕಿದ್ದು, ತೆಗಿಸ್ತಾ ಇದ್ದಾರೆ ಸರ್ ಬೆಂಗಳೂರಲ್ಲೆಲ್ಲ ಚಪ್ಪಲಿಗಳದೆಲ್ಲ ನಾನು ಬಸ್ಸಲ್ಲಿ ಹಾಕಿರೋದು.
ಓಕೆ.
ಇದು ನನ್ನ ಕಣ್ಣಿಗೆ ಬಿತ್ತು.
ಹ್ಮ್ ಹ್ಮ್ ಹ್ಮ್
ನಾನು ಕರ್ನಾಟಕ ಸಿಂಹಗರ್ಜನೆ ವೇದಿಕೆ ರಾಜ್ಯಾಧ್ಯಕ್ಷ ಪ್ರಸನ್ನ ಕುಮಾರ್ ಸ್ವಾಮಿ ಅಂತ. ನಮಗೆ ಸೇವೆ ಕೊಡ್ತಾ ಇದ್ದೀರಿ, ನಿಮ್ ಸೇವೆಗೆ ಶಿರಬಾಗಿ ವಂದನೆಗಳು, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಓಕೆ.
ಆದ್ರೆ ಸೇವೆ ಜೊತೆ ನಿಮ್ಗಿಂತ ದೊಡ್ಡವರು ಈ ತರ ಅವೈಜ್ಞಾನಿಕವಾಗಿ ಕೆಲಸ ಮಾಡ್ತಾರಲ್ಲ, ತುಂಬಾ ಬೇಸರ ಆಗುತ್ತೆ ಸರ್.
ಹ್ಮ್ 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 ಇಲ್ಲ, ನಾವು ಏಜೆನ್ಸಿಗೂ ಮಾತಾಡ್ತೀವಿ, ಆದಷ್ಟು ಇದನ್ನ ಅವಾಯ್ಡ್ ಮಾಡಿಸ್ತೇನೆ, ಯಾಕಂದ್ರೆ ನೀವು ಹೇಳೋದ್ರಲ್ಲಿ ಖಂಡಿತ ಅರ್ಥ ಇದೆ.
ನಿಮ್ ಹಾ.
ಬಟ್ ಅವ್ರೇನ್ ಹೇಳ್ತಾರೆ ಆ ಏಜೆನ್ಸಿಯವರು, ಅವ್ರಿಗೆ ನಮ್ದು ಯಾಕಂದ್ರೆ ಬಸ್ ನಿಮ್ಗೆ ಗೊತ್ತಿರೋ ಎಲ್ಲಾ ಕಡೆ ಓಡಾಡುತ್ತಿರ್ತಾರೋ ಜಾಸ್ತಿ ಪ್ರಚಾರ ಆಗುತ್ತೆ ಅಂತ ಅವ್ರು ಇದು.